ನಾನು ಮೊದಲಿಗೆ ಗ್ರೈಂಡರ್ಗೆ ತೆಂಗಿನ ಹುಡ್ಕಿ ಆದ ನಂತರ ರಾತ್ರಿ ಅವರಿಗೆ ಕಾಲ್.
ಓವರ್ ಮಾತಾಡ್ತಾಳೆ ಕಿತ್ತೋದವಳು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶನಿವಾರ. ಇವತ್ತು ತಿಂಡಿ ಉದ್ದಿನ ದೋಸೆ. ಉದ್ದಿನ ದೋಸೆ ಜೊತೆ ನಾನು ಕಾಯಿ ಬೆಲ್ಲ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಇದನ್ನ ಹೇಗ್ ಮಾಡ್ತೀರಿ ಅಂತ ನೀವು ಕೇಳೋದಾದ್ರೆ, ಸ್ವಲ್ಪ ಬೆಲ್ಲ, ತೆಂಗಿನ ತುರಿ, ಹಾಗೇನೆ ಒಂದು ಚಿಟಿಕೆಯಷ್ಟು ಉಪ್ಪು, ಏಲಕ್ಕಿನ ಕುಟ್ಬಿಟ್ಟು ಹಾಕ್ತೀನಿ. ಚೆನ್ನಾಗಿ ಅದನ್ನ ಪಾಕ ಮಾಡ್ಕೊಳ್ತೀನಿ. ಗಟ್ಟಿ ಪಾಕ ಅಲ್ಲ, ಚೆನ್ನಾಗಿ ಅದನ್ನ ಬೇಯಿಸ್ಕೊಳ್ತೀನಿ ಡ್ರೈ ಆಗೋವರೆಗೂನು. ತುಪ್ಪ ಇದ್ರೆ ಸ್ವಲ್ಪ ತುಪ್ಪ ಕೂಡ ಸೇರಿಸ್ಕೊಳ್ಬಹುದು. ದೋಸೆ ಜೊತೆಲ್ಲ ತಿನ್ನೋದಕ್ಕೆ ಚೆನ್ನಾಗಿರ್ತದೆ. ನನ್ಗೆ ಕಾಯಿ ಬೆಲ್ಲ ಇಷ್ಟ ಆಗ್ತದೆ. ಹಾಗಾಗಿ ಎಲ್ಲಾದ್ರೂ ದೇವಸ್ಥಾನಕ್ಕೆ ಪೂಜೆ ಕೊಟ್ಟಾಗ, ಪ್ರಸಾದ್ ಕಡಿ ಎಲ್ಲ ಇದ್ದಾಗ ನಾನು ಈ ತರ ಕಾಯಿ ಬೆಲ್ಲ ಮಾಡಿಟ್ಕೊಳ್ತೀನಿ ಸ್ವಲ್ಪ. ಹಾಗೆ ತಿಂಡಿ ಎಲ್ಲ ತಿಂದಿದ್ದಾಯ್ತು. ನಾನಿವತ್ತು ಮಧ್ಯಾಹ್ನ ಊಟಕ್ಕೆ ಈ ವಟಾಣಿ ಬರುತ್ತಲ್ವಾ, ವಟಾಣಿ ಕಾಳಿಂದು ಚಟ್ನಿ ಮಾಡೋದಕ್ಕೆ ಅಂತ ಇದ್ ಬಂದು ಈ ಒಣಗಿದ ವಟಾಣಿ, ಬಿಳಿ ವಟಾಣಿನ ತೆಗೆದುಕೊಂಡಿದೀನಿ. ಇದನ್ನ ಇವಾಗ ಚಟ್ನಿ ಮಾಡೋದಕ್ಕೆ ಅಂತ ಹುರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹುರ್ಕೊಳ್ಬೇಕು, ಸಣ್ಣ ಹುರಿನಲ್ಲೇ ಹುರ್ಕೊಳ್ಬೇಕಾಗ್ತದೆ ಇದನ್ನ. ಈ ತರ ಕಲರ್ ಚೇಂಜ್ ಆಗುವರೆಗೂನು ಹುರ್ಕೊಂಡೆ. ಹುರ್ದ್ಬಿಟ್ಟು ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಂಡಿದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಬೇಕು, ಬೆಳ್ಳುಳ್ಳಿನ ಸುಡ್ಬೇಕಾಗಿತ್ತು. ಹಾಗಾಗಿ ನಾನು ಈ ತವಾ ಮೇಲೇನೆ ಈ ತರ ಸುಟ್ಕೊಳ್ತಾ ಇದ್ದೀನಿ. ನಂತರ ಸಿಪ್ಪೆ ಬಿಡಿಸಿ ಹಾಕ್ಬೇಕು. ಗ್ಯಾಸ್ ಸ್ಟೋವ್ ಮೇಲೆ ಹಾಗೆ ಸುಡೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಇದ್ರೆ ಸುಟ್ಕೊಳ್ಬಹುದು. ಇವಾಗ ನಾನು ಸ್ವಲ್ಪ ಧನಿಯಾ ಬೀಜ, ಸ್ವಲ್ಪ ಜೀರಿಗೆ ಎರಡನ್ನೂ ಕೂಡ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಕೂಡ ಎತ್ತಿ ಪಕ್ಕಕ್ಕಿಟ್ಟೆ. ಇವಾಗ ಒಂದು 3 ಬ್ಯಾಡ್ಗೆ ಮೆಣಸಿನ್ಕಾಯಿನ ಈ ತರ ಕಟ್ ಮಾಡ್ಬಿಟ್ಟು ಈ ತರ ಹುರ್ಕೊಳ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕಿ ಹುರಿಯುವಂತ ಅವಶ್ಯಕತೆ ಇಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡಿದ್ರೆ ಸಾಕಾಗ್ತದೆ ಎಲ್ಲಾ ಸಾಮಗ್ರಿನೂ. ಅಮ್ಮ ಮಾಡ್ತಾ ಇದ್ರು, ನನ್ಗೂ ಕೂಡ ಇವತ್ತು ಈ ತರ ಮಾಡ್ಕೊಂಡ್ ತಿನ್ಬೇಕು ಅಂತ ಅನ್ಸ್ತು. ಈ ಪ್ಲೇಟ್ ಅಲ್ಲಿ ಬೆಳ್ಳುಳ್ಳಿನ ಸುಟ್ಟಿದ್ದಲ್ವಾ, ಸಿಪ್ಪೆ ಬಿಡ್ಸಿಟ್ಟಿದೀನಿ. ಹುರಿದಿದಂತಹ ವಟಾಣಿ ಕಾಳಿದೆ, ಧನಿಯಾ ಬೀಜ, ಜೀರಿಗೆ ಇದೆ, ಹಾಗೇನೆ ಬ್ಯಾಡ್ಗೆ ಮೆಣಸಿದೆ, ಹುಣಸೆ ಹಣ್ಣಿದೆ. ಒಂದು ಚಿಕ್ಕ ಹುಣಸೆ ಹಣ್ಣು ಕೂಡ ಹಾಕೊಳ್ಬೇಕು. ಒಂದು ದೊಡ್ಡ ಕಪ್ನಲ್ಲಿ ಒಂದು ಕಪ್ನಷ್ಟು ತೆಂಗಿನ ತುರಿನ ತೆಗೆದುಕೊಂಡಿದ್ದೀನಿ ನಾನು. ಇವಾಗ ನಾನು ಇದನ್ನ ಗ್ರೈಂಡರ್ ಅಲ್ಲಿ ರುಬ್ಕೊಳ್ತೀನಿ. ಗ್ರೈಂಡರ್ ಅಲ್ಲಿ ರುಬ್ಬೋದಕ್ ಹೋದ್ರೆ ಸ್ಟ್ರಕ್ ಆಗ್ತದೆ, ತಿರ್ಗೋದಿಲ್ಲ. ಅಮ್ಮ ಎಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಹಳ್ಳಿ ಕಡೆ ಸಾಮಾನ್ಯವಾಗಿ ಕಲ್ಲಲ್ಲಿ ರುಬ್ತಾರೆ. ನಾನಿವತ್ತು ಗ್ರೈಂಡರ್ ಅಲ್ಲಿ ರುಬ್ಬೋದಕ್ ಹೋದೆ, ತುಂಬಾ ಸಮಯ ಹಿಡೀತು. ನನ್ಗೆ ಆಮೇಲೆ ಅನ್ಸ್ತು ಮಿಕ್ಸಿನಲ್ಲಿ ಈ ವಟಾಣಿನ ಪೌಡರ್ ಮಾಡ್ಬಿಟ್ಟು ಗ್ರೈಂಡರ್ಗೆ ಹಾಕ್ಬೇಕಾಗಿತ್ತು ಅಂತ. ನೀವ್ ಯಾರಾದ್ರೂ ಟ್ರೈ ಮಾಡೋರಿದ್ರೆ ಈ ವಟಾಣಿನ ಮಿಕ್ಸಿನಲ್ಲಿ ಪೌಡರ್ ಮಾಡ್ಬಿಟ್ಟು ಗ್ರೈಂಡರ್ಗೆ ಹಾಕಿ. ನಾನು ಮೊದ್ಲಿಗೆ ಗ್ರೈಂಡರ್ಗೆ ತೆಂಗಿನ ತುರಿ ಹಾಗೇನೆ ಉಪ್ಪನ್ನ ಸೇರಿಸಿದ್ದೆ. ನಂತರ ಇಲ್ಲಿ ಎಲ್ಲಾ ಸಾಮಗ್ರಿ ಸೇರಿಸಿದೆ ಅಲ್ವಾ, ಈ ತರ ಸ್ಟ್ರಕ್ ಆಗಿತ್ತು, ತುಂಬಾ ಸಮಯ ಆಯ್ತು. ನಂತರ ನಾನು ಚಟ್ನಿನ ರುಬ್ಕೊಂಡೆ. ಗಟ್ಟಿಯಾಗಿ ರುಬ್ಕೊಳ್ಬೇಕು. ಬಿಸಿ ಬಿಸಿ ಅನ್ನದ ಜೊತೆ ಸೇರ್ಸ್ಕೊಂಡು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ ಸ್ನೇಹಿತರೆ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ವಟಾಣಿ ಕಾಳಿನ ಚಟ್ನಿ ಮಾಡ್ತಾರೆ. ಇಷ್ಟು ಗಟ್ಟಿಯಾಗಿ ಅದನ್ನ ರುಬ್ಕೊಳ್ಬೇಕು. ಈ ರುಬ್ಬೋ ಕಲ್ಲಲ್ಲಿ ನಾವು ಗಟ್ಟಿಯಾಗಿ ಚಟ್ನಿ ರುಬ್ಕೊಳ್ತೀವಿ ಅಲ್ವಾ, ಆ ತರ.
ಹಾಗೆ ಊಟಕ್ಕೆ ಸಾಂಬಾರ್ ಕೂಡ ಮಾಡಿದ್ದೆ ನಾನು. ನಮ್ಮನೆಯವರಿಗೆ ಈ ವಟಾಣಿ ಕಾಳು ಚಟ್ನಿ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನಗೆ ಬಿಸಿ ಬಿಸಿ ಅನ್ನದ ಜೊತೆ ಇಷ್ಟ ಅಂತ ನಾನ್ ಮಾಡ್ಕೊಂಡಿದ್ದಾಗಿತ್ತು. ಅಡ್ಗೆ ಕೆಲ್ಸ ಎಲ್ಲ ಮುಗಿಸಿ ಬಂದೆ. ಹಾಗೆ ಒಂದೆರಡು ಬಟ್ಟೆ ಕೂಡ ಒಣಗಿದ್ದಿತ್ತು, ಅದನ್ನ ಎತ್ಬಿಟ್ಟು ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಇವತ್ತು ತುಂಬಾ ಚೆನ್ನಾಗಿ ಹೊರಗಡೆ ಬಿಸಿಲಿತ್ತು. ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ. ಬೆಳಿಗ್ಗೆಯಿಂದ ಸುಮಾರು ಮಧ್ಯಾಹ್ನದವರೆಗೂ ಕೂಡ ಬಿಸಿಲಿತ್ತು. ಹಾಗಾಗಿ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿ ಸಿಕ್ತು ಇವತ್ತು. ಈ ಮಳೆಗಾಲದಲ್ಲಿ ಎಲ್ಲಾದ್ರೂ ಅಪರೂಪಕ್ಕೆ ಒಂದಿನ ಬಿಸಿಲು ನೋಡಿದ್ರೆ ಏನೋ ಒಂಥರ ಖುಷಿ ಅಲ್ವಾ? ಎಲ್ಲಾ ಬಟ್ಟೆನೂ ಆರತ್ತೆ ಅನ್ನುವಂತಹ ಒಂದು ಖುಷಿ ಇರ್ತದೆ ಅಷ್ಟೇನೆ. ಮಳೆ ಬೇಕು ಸ್ನೇಹಿತರೆ, ಬೆಳೆಗಳೆಲ್ಲ ಚೆನ್ನಾಗಿ ಆಗ್ಬೇಕು ಅಂತಂದ್ರೆ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ಮಧ್ಯಾಹ್ನ 3 ಗಂಟೆ ಸುಮಾರು ಮಳೆ ಬಂದಿತ್ತು. ನಾನ್ ಬಟ್ಟೆ ಎಲ್ಲ ತಂದ್ಬಿಟ್ಟು ಇಟ್ಟಿದ್ದೆ, ಎಲ್ಲ ಚೆನ್ನಾಗಿ ಒಣಗಿತ್ತು ಅಂತ. ಇವತ್ತು ಇಷ್ಟು ಬಟ್ಟೆ ಇತ್ತು, ಎಲ್ಲಾ ಬಟ್ಟೆನೂ ಕೂಡ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದ್ದೆ ಇವತ್ತಿನ ದಿನ. ಹಾಗೆ ಒಂದು ಚಿಕ್ಕ ಡಾಕ್ಯುಮೆಂಟ್ಸ್ ಅನ್ನ ಹುಡ್ಕೋದಿತ್ತು, ನನ್ಗೆ ಒಂದು ಕೆಲ್ಸ ಇತ್ತು, ಅದನ್ನ ಹುಡುಕ್ತಾ ಕೂತಿದ್ದೆ. ಬಹಳ ವರ್ಷಗಳ ಹಿಂದೆ ನಮ್ಮನೆಯವರು ಯಾವ್ದೋ ಒಂದು ಸ್ಕೀಮಿಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಂತೆ, ಅದು ಸಿಗ್ತದೆ ಅಂತ ಹೇಳ್ತಾ ಇದ್ರು. ಆಮೇಲೆ ಹುಡ್ಕಿ ಆದ ನಂತರ ರಾತ್ರಿ ಅವರಿಗೆ ಕಾಲ್ ಮಾಡಿದ್ರೆ ಯಾರು ಹೇಳಿದ್ದು ಅದು ಸಿಗೋದಿಲ್ಲ ಅಂತ ಹೇಳಿದ್ರು. ಬಹಳ ವರ್ಷಗಳ ಹಿಂದೆ ಯಾವ ಸ್ಕೀಮ್ ಅಂತ ನೀವು ಕೇಳ್ಬಹುದು, ಹೇಳೋದು ಎಷ್ಟು ಸರಿಯೋ ಇಲ್ವೋ ಗೊತ್ತಿಲ್ಲ. ಇನ್ನ ಒಂದೇನಂತಂದ್ರೆ, ಯಾರಾದ್ರೂ ಜನರು ಯಾವ್ದಾದ್ರು ಸ್ಕೀಮಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಅಂತಂದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ಮಾಡ್ಬೇಡಿ. ಈ ಪೋಸ್ಟ್ ಆಫೀಸು, ಬ್ಯಾಂಕು ಇವೆಲ್ಲ ಸೇಫ್ಟಿ ಬಿಟ್ರೆ ಜನರ ಮೇಲೆ ಯಾವುದೇ ಸ್ಕೀಮಿಗೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಡಿ ಸ್ನೇಹಿತರೆ. ಹಾಗೇನೆ ಅಕ್ಕನ ಹತ್ರ ನಾನೊಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡಿಸಿದ್ದೆ ಇವತ್ತು. ಸ್ಟಿಚ್ ಮಾಡ್ಕೊಟ್ಟಿದ್ರು. ತುಂಬಾ ದಿನ ಆಗಿತ್ತು ಕಟಿಂಗ್ ಮಾಡ್ಬಿಟ್ಟು, ಅಂತೂ 2-3 ಡೇಸ್ ಅಲ್ಲಿ ನನ್ಗೊಂದು ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ಕೊಟ್ರು.
ರಾತ್ರಿ 10:10 ಊಟ ಮುಗಿಸಿ ಕುತ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಊಟ ಆಯಿತು. ಕಳೆದ ವ್ಲಾಗನ್ನು ನೋಡಿ ನನಗೆ ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ರು, ನಿಮ್ಮ ಅಜ್ಜಿ ಮನೆ ಎಲ್ಲಿ ಅಂತ. ನಮ್ಮ ಅಜ್ಜಿ ಮನೆ ಒತ್ಗೇರಿ. ನನಗೆ ವ್ಲಾಗಲ್ಲಿ ಮೆನ್ಷನ್ ಮಾಡೋದು ಮರ್ತೋಯ್ತು. ತೂಗು ಸೇತುವೆ ಎಲ್ಲಿ ಬರ್ತದೆ ಅಂತ ಬಹಳಷ್ಟು ಜನ ಕೇಳಿದ್ರು. ಅದು ಬಂದು ಗೇರ್ಸೋಪ ರೂಟು, ಸಂಶಿ ತೂಗು ಸೇತುವೆ. ಅದು ಬಂದು ಬಹಳಷ್ಟು ಜನಕ್ಕೆ ಗೊತ್ತಿದೆ, ಸಂಶಿ ತೂಗು ಸೇತುವೆ ಅಂತ ಹೇಳ್ತಾರೆ. ಗೇರ್ಸೋಪ ರೂಟಲ್ಲಿ ಬರುವಂತದ್ದು. ಇವಿಷ್ಟನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಹಾಗೆ ಯಾವ ದೇವ್ರಿಗೆ ಪೂಜೆ ಕೊಟ್ಟಿದ್ದು ಅಂತ ಕೇಳ್ತಾ ಇದ್ರು ಅಮ್ಮನವರು. ಗಣಪತಿ ದೇವರು, ಎಲ್ಲಾ ದೇವರು ಇದೆ ಅಲ್ಲಿ, ತುಂಬಾ ದೇವರಿದೆ. ನಾಗರ, ದೇವರು, ಎಲ್ಲ ದೇವ್ರೂ ಇದೆ. ಇನ್ನ ಒಂದು ಮೊನ್ನೆಯ ವ್ಲಾಗನ್ನು ನೋಡಿ ಬಹಳಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರು, ಒಂದು ಡ್ರೆಸ್ ಎಕ್ಸ್ಚೇಂಜ್ ಹಾಕಿದ್ದು ಇಷ್ಟು ದೊಡ್ಡ Controversy ಕ್ರಿಯೇಟ್ ಆಗ್ತದ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಮಲಗಿದ್ದೆ, ವಿಡಿಯೋ ಪಬ್ಲಿಷ್ ಆಗಿ ಊಟ ಎಲ್ಲ ಮುಗಿಸ್ಕೊಂಡು ಮಲಗಿದ್ದೆ. ಮಲಗಿ ಎದ್ದೆ ಹೇಳ್ತಾನೆ ಎಷ್ಟೊಂದು ಮೆಸೇಜ್ ಅಂದರೆ ನನಗೆ ಯಾಕಾದ್ರೂ ನನ್ನ ವಿಡಿಯೋ ನಲ್ಲಿ ಶೇರ್ ಮಾಡಿದ್ನೋ ಬಟ್ಟೆ ಎಕ್ಸ್ಚೇಂಜ್ ಹಾಕಿದ್ದು ಅಂತ ಅನ್ಸೋಯ್ತು. ಬಹಳಷ್ಟು ಜನ ಇನ್ಮುಂದೆ ವಿದ್ಯಾ ಅವರೇ ನಿಮ್ಮ ಗೋದ್ರೇಜ್ ಕಪಾಟಲ್ಲಿ ಯಾವ ಬಟ್ಟೆ ಯಾವ ಕಲರ್ ಇದೆ ನಿಮ್ಮ ಹತ್ರ ಅಂತ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನನಗೆ ಖುಷಿ ಆಯಿತು ಆ ಥರ ಸಜೆಷನ್ ಕೊಟ್ಟಾಗ. ಇನ್ನು ತುಂಬ ಜನ ಅಂದರೆ ದೀಪ್ತಿ ಅಕ್ಕ ಹೇಳ್ತಾ ಇದ್ರು, ಕಮೆಂಟ್ಸ್ ನೋಡು ಮಗಳೇ ನನಗೆ ಬೇಜಾರಾಗ್ತಾ ಇದೆ ಅಂತ ಹೇಳ್ತಾ ಇದ್ರು. ದೀಪ್ತಿ ಅಕ್ಕ ಕೂಡ ಕಾಮೆಂಟಲ್ಲಿ ಹೇಳ್ತಾ ಇದ್ರು, ಅಂದರೆ ಎಲ್ಲರೂ ಮೆಸೇಜ್ ಬರ್ದಿದ್ದನ್ನು ನೋಡ್ಬಿಟ್ಟು ಅವ್ರು ಹೇಳ್ತಾ ಇದ್ರು. ಬಹಳಷ್ಟು ಜನ ನಾನೇನೋ ಅಪರಾಧ ಮಾಡಿದ್ದೀನಿ, ನಾನೇನೋ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋ ಥರ ಮಾತಾಡಿದ್ರು. ನನಗೆ ನಾನು ನೆಗೆಟಿವ್ ಅಂತ ಹೇಳ್ತಾ ಇಲ್ಲ. ಇನ್ನು ನಾನೇನಾದ್ರೂ ಮೆಸೇಜ್ ಬಂದಾಗ ಅದಕ್ಕೆ ಆನ್ಸರ್ ಕೊಟ್ಟಾಗ ಬಹಳಷ್ಟು ಜನ ಹೇಳ್ತಾರೆ ನೆಗೆಟಿವ್ ಕಾಮೆಂಟ್ಸ್ ಅಂತ ರಿಪ್ಲೈ ಮಾಡ್ತೀರಿ, ನೆಗೆಟಿವ್ ಆಗಿ ತಗೊಳ್ತೀರಿ ಅಂತ. ನೆಗೆಟಿವ್ ಕಾಮೆಂಟ್ಸ್ ಅಂತ ಹೇಳ್ತಾ ಇರೋದಲ್ಲ. ಏನಂತಂದ್ರೆ ನಾವು ಒಂದು ಬಟ್ಟೆ ಖರೀದಿಗೆ ಹೋದಾಗ 1 ರೂಪಾಯಿ ಕೂಡ ಡಿಸ್ಕೌಂಟ್ ಬಿಡೋದಿಲ್ಲ, 8 ಆಣೆ ಕೂಡ ಡಿಸ್ಕೌಂಟ್ ಬಿಡೋದಿಲ್ಲ ಅಂಗಡಿನಲ್ಲಿ. ಅಂಥದ್ರಲ್ಲಿ ನಮ್ಗೆ ಇಷ್ಟ ಇಲ್ಲ ಅಂತಂದಾಗ ಅಲ್ಲಿ ಹೇಳಿರ್ತಾರೆ 15 ದಿನ ನಿಮಗೆ ಎಕ್ಸ್ಚೇಂಜ್ಗೆ ಟೈಮಿಂಗ್ಸ್ ಇರ್ತದೆ ಅಂತ. ಎಕ್ಸ್ಚೇಂಜ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನನಗೆ ಮನೆಗೆ ಬಂದಿದ ನಂತರ ಅನಿಸ್ತು ಇದು ಕೂಡ ಸೇಮ್ ಕಲರೇ ಇದೆ, ನಾನು ತಂದಿದ್ದಕ್ಕೂ ಈ ಕುರ್ತಾ ಸೆಟ್ಟಿಗೂ ತುಂಬಾನೇ ಸಿಮಿಲರ್ ಇತ್ತು. ಇನ್ನೂ ಎರಡು ಇದೆ, ಒಂದು ಹೊಸದಾಗಿದೆ ಗೋದ್ರೇಜ್ ಕಪಾಟಲ್ಲಿ, ಇನ್ನೂ ಒಂದಿದೆ ಒಂಥರ ಮಸ್ಟರ್ಡ್ ಕಲರ್ ತರ. ಹಾಗಾಗಿ ನಾನು ಎಕ್ಸ್ಚೇಂಜ್ ಹಾಕಿದ್ದಾಗಿತ್ತು. ತುಂಬಾ ಜನ ಹೇಳ್ತಾ ಇದ್ರು ತಗೊಳ್ಳೋದು ಎಕ್ಸ್ಚೇಂಜ್ ಹಾಕೋದು ಎರಡೇ ನಿಮ್ ಕೆಲ್ಸನ ಅಂತ. ಇನ್ನ ಒಂದು ಕಾಮೆಂಟ್ ಬಂದಿತ್ತು, ಹೊರಗಡೆ ಹೋಗೋದಕ್ಕೆ ನೆಪ ಬೇಕು ಅಂತೆಲ್ಲ. ಈ ತರ ಇದಕ್ಕೆ ರಿಲೇಟೆಡ್ ಆಗಿ ತುಂಬಾ ಕಾಮೆಂಟ್ಸ್ ಮಾಡಿದ್ರು. ನನಗೆ ನಾನೇನು ತಪ್ಪು ಮಾಡ್ತಾ ಇದ್ದೀನ, ನಾನೇನು ಅಪರಾಧ ಮಾಡ್ದಾ ಅಂತ ಅನ್ಸೋಯ್ತು. ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಜೀವನದಲ್ಲಿ ಅವನದೇ ಆದಂತಹ ರೀತಿನಲ್ಲಿ ಬದುಕುವಂತಹ ಹಕ್ಕಿರತ್ತೆ. ಯಾರಿಗೂ ದ್ರೋಹ ಮಾಡ್ದೇನೆ, ಯಾರಿಗೂ ಕೆಟ್ಟದ್ ಮಾಡ್ದೇನೆ, ಕೆಟ್ಟದ್ ಬಯಸ್ದೇನೆ, ಇನ್ನೊಬ್ರನ್ನ ಅಪಹರಣ ಮಾಡ್ದೇನೆ ಬದುಕುವಂತಹ ಹಕ್ಕಂತೂ ಖಂಡಿತ ಇದೆ ಅಲ್ವಾ ಸ್ನೇಹಿತರೆ. ನನಗೆ ಹಾಗೆ ಅಂತ ಅನಿಸ್ತಾ ಇತ್ತು. ನಿಜಕ್ಕೂ ತುಂಬಾ ಬೇಜಾರಾಗಿದ್ದಂತೂ ಹೌದು. ನಾನು ತೋರ್ಸ್ಲೇಬಾರ್ದಿತ್ತು ಬಟ್ಟೆನ ಅಂತ ಅನ್ಸೋಯ್ತು. ಇನ್ನ ಒಂದು ನಮ್ಮನೆಯವ್ರ ಪ್ಯಾಂಟಿಂದು ಜಿಪ್ಪೆ ಅದು ಓಪನ್ ಆಗ್ತಾ ಇರ್ಲಿಲ್ಲ, ನಾವು ಇಟ್ಕೊಂಡ್ರು ಕೂಡ ನಮಗೆ ಲಾಸ್ ಆಗಿತ್ತು. ನಾವು ಆ ಪ್ಯಾಂಟನ್ನ ಎಕ್ಸ್ಚೇಂಜ್ ಹಾಕೋದಕ್ಕೆ ಅಂತ ಹೋಗಿದ್ವಿ ಅಲ್ವಾ, ನನ್ನ ಕುರ್ತಾನು ಕೂಡ ಎಕ್ಸ್ಚೇಂಜ್ ಹಾಕೊಂಡು ಬಂದಿದ್ದಾಗಿತ್ತು. ಆವಾಗ ಅಲ್ಲಿ ಆ ಪ್ಯಾಂಟ್ ತಗೊಂಡು ಹೋಗಿದ ತಕ್ಷಣ ನಾನು ಹೇಳ್ದೆ ಇದು ಜಿಪ್ ಓಪನ್ ಆಗೋದಿಲ್ಲ, ಹಾಗಾಗಿ ನಾವು ಎಕ್ಸ್ಚೇಂಜ್ಗೆ ಬಂದಿದ್ದೀವಿ ಅಂತ ಹೇಳಿದೆ. ಆವಾಗ ಅವರು ತುಂಬಾನೇ ಟ್ರೈ ಮಾಡಿದ್ರು, ಹೇಳ್ತಾ ಇದ್ರು ಇದನ್ನ ಡ್ಯಾಮೇಜ್ ಪೀಸಿಗೆ ಹಾಕೋದೇನೆ ಅಂತ ಈ ತರ.
ಇವಿಷ್ಟು ಹೇಳಬೇಕಾಗಿತ್ತು ಸ್ನೇಹಿತರೆ. ನಾನೇನು ಕೂಡ ತಪ್ಪು ಮಾತಾಡ್ಲಿಲ್ಲ, ನಿಮ್ಗೆಲ್ಲರಿಗೂ ಬೇಜಾರಾಗೋ ಥರ ಮಾತಾಡ್ಲಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಗೆ ಹೇಗನ್ಸತ್ತೋ ಗೊತ್ತಿಲ್ಲ. ಇನ್ನ ಒಂದು ವೀವರ್ಸ್ ಒಬ್ರು ಕಾಮೆಂಟ್ ಹಾಕಿದ್ರು, ಈ ತರ ಓವರ್ ಮಾತಾಡ್ತಾಳೆ ಕಿತ್ತೋದವಳು ಅಂತ ಕಾಮೆಂಟ್ ಹಾಕಿದ್ದಾರೆ. ಡಿಪಿಗೆ ಬೇರೆ ರಾಘವೇಂದ್ರ ಸ್ವಾಮಿ ಫೋಟೋ ಹಾಕಿದ್ದಾರೆ. ಡಿಪಿಗೆ ರಾಘವೇಂದ್ರ ಸ್ವಾಮಿ ಫೋಟೋ ಹಾಕೊಂಡು ಈ ತರ ಯಾಕೆ ಇನ್ನೊಬ್ಬರಿಗೆ ಮಾತಾಡ್ತೀರಿ ಅಲ್ವಾ, ಓವರ್ ಮಾತಾಡ್ತಾಳೆ ಕಿತ್ತೋದವಳು ಅಂತ ಮೆಸೇಜ್ ಹಾಕಿದ್ರು. ನಾನು ರಿಪೋರ್ಟ್ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಯಾರ್ದಾದ್ರೂ ಕೆಟ್ಟದಾಗಿ ಮೆಸೇಜ್ ಬಂದಾಗ ರಿಪೋರ್ಟ್ ಮಾಡುವಂತಹ ಆಪ್ಷನ್ ಕೂಡ ಇರುತ್ತೆ. ನಿಮ್ಮಷ್ಟೇ ಕೆಳಮಟ್ಟಕ್ಕೆ ಇಳಿದು ನಮಗೂ ಕೂಡ ಕಾಮೆಂಟ್ ಹಾಕೋದಕ್ಕೆ ಬರ್ತದೆ. ಆದ್ರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಗ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ನೀವು ಒಬ್ಬರೇ ವ್ಲಾಗನ್ನು ನೋಡೋದಿಲ್ಲ, ಸಾಕಷ್ಟು ಜನ ವಿಡಿಯೋಸನ್ನ ನೋಡ್ತಾರೆ, ಒಳ್ಳೆಯವರು ನೋಡ್ತಾರೆ, ಈ ಜಾಬಿಗೆ ಹೋಗೋರು ಕೂಡ ನೋಡ್ತಾರೆ, ಎಲ್ಲರೂ ನೋಡ್ತಾರೆ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಾಮೆಂಟ್ಗೆ ಆನ್ಸರ್ ಮಾಡುವಾಗ. ನನಗೂ ಕೂಡ ರಿಪ್ಲೈ ಮಾಡಬೇಕು ಅಂತ ಅನಿಸ್ತು, ನಾನು ಕೂಡ ಹಾಗೆ ರಿಪ್ಲೈ ಮಾಡಿದೆ, ಆಮೇಲೆ ಡಿಲೀಟ್ ಮಾಡಿದೆ. ಏನಕ್ಕೆ ಅಂತಂದ್ರೆ ಅವ್ರ ಥರನೇ ನಾವು ಕೂಡ ಚೀಪ್ ಆಗಬಾರ್ದಲ್ವಾ, ಅವ್ರಿಗೆ ಚೀಪ್ ಮೆಂಟಾಲಿಟಿ ಇದೆ ಅಂತ ನಾವು ಕೂಡ ಹಾಗೆ ಆಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಇನ್ನ ಒಂದು ಈ ಕಾಮೆಂಟ್ ಓದುವಾಗ ನನ್ಗೇನ್ ನೆನಪಾಗ್ತಾ ಇತ್ತು ಗೊತ್ತಾ, ಜೀವನದಲ್ಲಿ ನೀವು ಎಷ್ಟೇ ಒಳ್ಳೆ ಹುದ್ದೆನಲ್ಲಿ ಇರ್ಲಿ, ಎಷ್ಟೇ ಎತ್ತರಕ್ಕೆ ಬೆಳೆದಿರ್ಲಿ, ಒಂದು ನಾಲ್ಕು ಜನ ನಿಮ್ಗೆ ಗೌರವ ಕೊಡುವಷ್ಟು ನೀವು ಎತ್ತರಕ್ಕೆ ಬೆಳೆದ್ರೂ ನಿಮ್ಗೆ ಒಂದು ಒಳ್ಳೆತನ ಇಲ್ಲ, ಒಳ್ಳೆ ವ್ಯಕ್ತಿತ್ವ ಇಲ್ಲ ಅಂತಂದಾಗ ಪ್ರಯೋಜನ ಏನು ಅಲ್ವಾ? ಮೊದ್ಲಿಗೆ ಒಳ್ಳೆ ಮನ್ಸಿರ್ಬೇಕು, ಒಳ್ಳೆ ವ್ಯಕ್ತಿತ್ವ ಇರ್ಬೇಕು. ಇಲ್ಲ ಅಂತಂದ್ರೆ ಸಮಾಜದಲ್ಲಿ ನೀವು ಯಾವುದೇ ಸ್ಥಾನಮಾನ ಗಳಿಸಿದ್ರು ಅದಕ್ಕೆ ಏನು ಕೂಡ ಪ್ರಯೋಜನ ಇಲ್ಲ. ಇನ್ನ ಒಂದು ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಕಾಮೆಂಟ್ ಎಲ್ಲ ಬರಿಬೇಡಿ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಮಾತ್ರಕ್ಕೆ ನಾವ್ ಏನೇ ಮಾತಾಡಿದ್ರು ಇವ್ರು ತಗೊಳ್ಬೇಕು ಅನ್ನೋ ರೀತಿನಲ್ಲಿ ಕೆಲವರು ಇರ್ತಾರೆ. ಎಲ್ಲರಿಗೂ ಕೂಡ ಅಂದ್ರೆ ಎದುರುಗಡೆ ಇರೋರಿಗೂ ಒಂದು ಮನ್ಸಿರ್ತದೆ ಅನ್ನೋದನ್ನ ಅವ್ರು ಮರ್ತಿರ್ತಾರೆ ಕಾಮೆಂಟ್ ಬರೆಯುವಾಗ. ನಿಮ್ಗೆ ಅನ್ಸ್ಬಹುದು ಇವತ್ತಿನ ದಿನ ನಾನೇನೋ ದೂರದಲ್ಲಿ ಕುತ್ಕೊಂಡು ಇವಳಿಗೆ ವ್ಯಂಗ್ಯವಾಗಿ ಮಾತಾಡ್ದೆ, ವ್ಯಂಗ್ಯವಾಗಿ ಮೆಸೇಜ್ ಬರ್ದೆ, ಕೆಟ್ಟದಾಗಿ ಮೆಸೇಜ್ ಬರ್ದೆ ಅಂತ. ಕರ್ಮ ಅನ್ನೋದು ಯಾವತ್ತೂ ಕೂಡ ಬಿಡೋದಿಲ್ಲ ಸ್ನೇಹಿತರೆ. ಒಂದಲ್ಲ ಒಂದ್ ರೂಪದಲ್ಲಿ ಅದು ನಿಮ್ಮನ್ನ ಕಾಡೇ ಕಾಡ್ತದೆ. ಒಂದು ನೀವು ಎಷ್ಟು ಮಟ್ಟಿಗೆ ನನ್ನನ್ನ ಹರ್ಟ್ ಮಾಡ್ತೀರಿ ಅಲ್ವಾ, ಅದಕ್ಕಿಂತ 4 ಪಟ್ಟು ನಿಮ್ಗೆ ಹರ್ಟ್ ಮಾಡೋದಕ್ಕೆ ಸುತ್ತಮುತ್ತಲು ಸಾಕಷ್ಟು ಜನ ಇರ್ತಾರೆ. ನಿಮ್ಗೆ ಒಬ್ರಿಗೆ ಒಳ್ಳೇದ್ ಮಾಡೋದಕ್ಕಾಗೋದಿಲ್ಲ, ಒಬ್ರಿಗೆ ಒಂದು ಒಳ್ಳೇದ್ ಮಾತು ಹೇಳೋದಕ್ಕಾಗೋದಿಲ್ಲ ಅಂತಂದ್ರೆ ಸುಮ್ಮನೆ ಇದ್ಬಿಡಿ. ಸುಮ್ಮನಿರೋದ್ ಬಿಟ್ಟು ಯಾಕೆ ಈ ತರ ಮೆಸೇಜ್ ಅನ್ನ ಪಾಸ್ ಮಾಡ್ಬೇಕು? ಸುಮ್ಮನೆ ಇರ್ಬಹುದಲ್ವಾ? ನಿಮ್ಮ ಹತ್ರ ಒಳ್ಳೇದ್ ಬಯಸೋದಕ್ಕಾಗೋದಿಲ್ಲ ಅಂತಂದಾಗ ಕೆಟ್ಟದನ್ನ ಯಾಕೆ ಮಾತಾಡ್ತೀರಿ, ಕೆಟ್ಟದ್ ಯಾಕೆ ಬಯಸ್ತೀರಿ? ನೀವೇನೋ ಎದುರುಗಡೆ ಕುತ್ಕೊಂಡು ಕಿತ್ತೋದವಳು ಅಂತ ಹೇಳಿದ ಮಾತ್ರಕ್ಕೆ ನಾನು ಆ ಥರ ಆಗೋದಕ್ಕೆ ಸಾಧ್ಯವಿಲ್ಲ. ಕೆಟ್ಟದ್ ಬಯಸೋದಕ್ಕೆ ಸಾಕಷ್ಟು ಜನ ಇದ್ರೂನು ಕಾಪಾಡೋದಕ್ಕೆ ದೇವ್ರಿರ್ತಾನೆ. ನಾನು ಇವತ್ತಿಗೂ ಕೂಡ ಕುತ್ಕೊಂಡು ಹೇಳ್ತೀನಿ, ನಾನು ದೇವ್ರನ್ನ ನಂಬ್ಕೊಂಡು ಬದುಕ್ತಾ ಇರೋಳು.
ಇಷ್ಟನ್ನು ಮಾತ್ರ ಹೇಳಬಲ್ಲೆ ಸ್ನೇಹಿತರೆ. ಎಲ್ಲರಿಗೂ ಒಂದು ಮನ್ಸಿರ್ತದೆ, ನಿಮ್ಮ ಹಾಗೇನೆ ಸ್ವಲ್ಪ ಯೋಚಿಸಿ. ಬಹಳಷ್ಟು ಜನಕ್ಕೆ ಅನ್ಸ್ಬಹುದು ಈ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಕಾಮೆಂಟ್ಗೆ ರಿಪ್ಲೈ ಮಾಡ್ತಾರೆ ಅಂತ. ಕಾಮೆಂಟ್ ನೋಡಿದ ತಕ್ಷಣ ನಮಗೂ ಕೂಡ ಬೇಜಾರಾಗ್ತದೆ. ಹಾಗಾಗಿ ಕೆಲವೊಮ್ಮೆ ರಿಪ್ಲೈ ಕೊಡಬೇಕು ಅಂತ ಅನ್ಸತ್ತೆ ಸ್ನೇಹಿತರೆ. ಇವಿಷ್ಟು. ನಾನೇನು ಕೆಟ್ಟದಾಗಿ ಬೈದಿಲ್ಲ, ಕೆಟ್ಟದಾಗಿ ಮಾತಾಡಲಿಲ್ಲ. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ ಸ್ನೇಹಿತರೆ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.